ಹಲೋ ಎವ್ರಿವನ್, ಇವತ್ತಿನ ದಿನ ನಾವು ರಾಟಿ ಸಹಾಯದಿಂದ ಹೇಗೆ ಕೇಸ್ಗೆ ದಾರವನ್ನು ಸುತ್ಕೋಬೇಕಂತ ನಾನು ಇವಾಗ ಹೇಳ್ಕೊಡ್ತೀನಿ. ಈ ಥರ ಒಂದು ದಾರದ ರೀಲ್ ತೊಗೊಂಡು ಇಲ್ಲಿ ಫಸ್ಟು ಇನ್ಸರ್ಟ್ ಮಾಡೋಣ. ನೆಕ್ಸ್ಟ್ ಸ್ವಲ್ಪ ಎಳ್ಕೊಂಡು ಇಲ್ಲಿ ಎಡ್ಜಲ್ಲಿ ಒಂದು ಪಾರ್ಟ್ ಕೊಟ್ಟಿರ್ತಾರೆ, ಅದಕ್ಕೆ ಹಿಂಗೆ ಸುತ್ತ ಹಾಕೋಬೇಕು. ಸ್ವಲ್ಪ ಇದು ರಿಕ್ ಆಗಿರಬೇಕು. ನೆಕ್ಸ್ಟು ಈ ಕೇಸ್ಗೆ ಒಂದೆರಡು ಸುತ್ತು ಹೀಗೆ ಕೈಲೇ ನಾವು ಹಾಕೋಬೇಕು ಫಸ್ಟು. ಇಲ್ಲಿ ಈ ರೀತಿ ಒಂದು ಮಾರ್ಕ್ ಇರುತ್ತೆ, ಅದನ್ನು ಈ ಮಾರ್ಕಿಗೆ ಇಲ್ಲಿ ಕರೆಕ್ಟಾಗಿ ಬರೋಂಗೆ ನೋಡಿಕೊಂಡು ಒಳಗೆ ಹಾಕ್ಕೋಬೇಕು, ಪಿನ್ ಮಾಡ್ಕೋಬೇಕು. ಈ ರೀತಿ ಕರೆಕ್ಟ್ ಒಳಗಡೆ ಇಲ್ಲಿ ಒಂದು ಸ್ಪ್ರಿಂಗ್ ಇರುತ್ತಲ್ಲ, ಅದನ್ನು ಫಿಟ್ ಮಾಡ್ಕೋಬೇಕು. ಅಂದರೆ ಇದು ಸ್ವಲ್ಪ ಹಿಂದೋಗುತ್ತೆ. ಇದು ಫಿಟ್ ಆದ ತಕ್ಷಣ ಇದು ಬಂದು ಇದಕ್ಕೆ ಬಡಿಯುತ್ತೆ. ಇವಾಗ ನೆಕ್ಸ್ಟ್ ನಾವು ತುಳಿಯೋಣ ಇದನ್ನ. ನಾವು ಹೇಗೆ ತುಳಿತೀವಿ ಹಾಗೆ ಇಲ್ಲಿ ರೌಂಡಾಗಿ ಸುತ್ಕೊಳ್ತಾ ಬರುತ್ತೆ. ಇವಾಗ ಸಾಕಾಯಿತಂದರೆ ಇದನ್ನ ಎಷ್ಟು ಬೇಕೋ ಅಷ್ಟು ದಾರಾಗಿಂದ ಇದನ್ನ ಲೂಸ್ ಮಾಡ್ಕೋಬೇಕು. ಮತ್ತೆ ಸ್ವಲ್ಪ ಹೀಗೆ ಎತ್ಕೊಳ್ಳೋಣ. ನೆಕ್ಸ್ಟ್ ಸೇಮ್ ಪ್ರೊಸೀಜರ್, ಇಲ್ಲಿ ಒಂದು ಪಿನ್ ಇರುತ್ತಲ್ಲ, ಅದನ್ನು ನೀಟಾಗಿ ಹಿಂಗೆ ಬಿಚ್ಕೋಬೇಕು. ಸ್ಟಾಪ್ ಮಾಡಿ. ಇವಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಇದು. ಈ ರೀತಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸುತ್ತಿದರೆ ಮಾತ್ರ ಹೊಲಿಗೆ ಸರಿಯಾಗಿ ಬೀಳುತ್ತೆ, ಇಲ್ಲಾಂದರೆ ದೂರ ದೂರ ಬೀಳೋದು ಹೀಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಇವಾಗ ಈ ಬಾಬಿನ್ಗೆ ಹೇಗೆ ಇದನ್ನ ಹಾಕ್ಕೋಬೇಕಂತಂದು ತೋರಿಸ್ಕೊಡ್ತೀನಿ. ಈ ದಾರ ಇರುತ್ತಲ್ಲ, ಇದು ಹೀಗೆ ಹೀಗೆ ಜಾಗಿದ್ರೆ ಹೀಗೆ ಬರ್ತಿರಬೇಕು.
ಈ ಥರ ಮಾಡಿಕೊಂಡು ಇದನ್ನ ಈ ಥರ ಸೆಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ದಾರ ಇರುತ್ತಲ್ಲ, ಅದನ್ನ ಇಲ್ಲಿ ಒಳಗಡೆ ಹಾಕಿ ಹೀಗೆ ತಗೋಬೇಕು. ಇದನ್ನ ಓಪನ್ ಮಾಡಿಕೊಂಡು ಈ ಬಾಬಿನ್ನ ಕರೆಕ್ಟಾಗಿ ಹೀಗೆ ಇನ್ಸರ್ಟ್ ಮಾಡಬೇಕು. ಇಲ್ಲಿ ರೀಲ್ನ ಇನ್ಸರ್ಟ್ ಮಾಡಿಕೊಂಡು ಒಂದು ಸ್ಟೆಪ್ ಕೆಳಗಡೆ ಹೀಗೆ ಹಾಕ್ಕೊಂಡು ಮೇಲೆ ಹಾಕಿ ಒಂದು ರೌಂಡ್ ಸುತ್ತಕೊಂಡು ಇಲ್ಲಿ ಇನ್ಸರ್ಟ್ ಮಾಡಿ ಈ ಹೋಲಲ್ಲಿ ಹಾಕೋಬೇಕು ಸೂಜಿ. ಇವಾಗ ಸ್ಟಿಚ್ ಮಾಡ್ಕೊಂಡು ತೋರಿಸ್ತೀನಿ. ಎರಡು ಕಡೆ ದಾರ ನೀಟಾಗಿ ಕರೆಕ್ಟಾಗಿ ಬಿದ್ದಿದೆ. ಇವಾಗ ಎರಡು ಸೈಡ್ ಎಷ್ಟು ನೀಟಾಗಿ ಬಂದಿದೆ. Thank you for watching my video.